ವಿಭಜನೆ ಎಂದರೆ ನನ್ನ ಶವಪೆಟ್ಟಿಗೆ ಮೇಲೆ ಹೊಡೆದ ಮೊಳೆ ಎಂದು ಹೇಳಿದ ಸ್ವಾತಂತ್ರ್ಯ ಹೋರಾಟಗಾರರು ಯಾರು? ಗಾಂಧೀಜಿಯವರು. ಗಾಂಧೀಜಿಯವರು ಸ್ವಾತಂತ್ರ್ಯ ಬಂದ ನಂತರ ದೇಶ ವಿಭಜನೆ ಆಗಿದ್ದನ್ನು ಅವರು ಸಹಿಸಿಕೊಳ್ಳಲಾರದೆ ನೋವಿನಿಂದ ಈ ಹೇಳಿಕೆಯನ್ನು ನೀಡುತ್ತಾರೆ. ಏನಂತಂದರೆ, ನನ್ನ ಶವಪೆಟ್ಟಿಗೆ ಮೇಲೆ ಹೊಡೆದ ಮೊಳೆ ಅಂತ ಹೇಳಿ ವಿಭಜನೆ ಬಗ್ಗೆ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಬ್ರಿಟಿಷ್ ಸಾಮ್ರಾಜ್ಯ ಅಳಿಯುವುದಕ್ಕೆ ನಾನೆಂದಿಗೂ ಕಾರಣವಾಗಲಾರೆ. ಬ್ರಿಟನ್ ಸಾಮ್ರಾಜ್ಯಶಾಹಿ ದೇಶಗಳಲ್ಲಿ ಸೂರ್ಯ ಮುಳುಗುವುದೇ ಇಲ್ಲ. ಬ್ರಿಟಿಷ್ ಸಾಮ್ರಾಜ್ಯ ಅಳಿಯುವುದಕ್ಕೆ ನಾನೆಂದಿಗೂ ಕಾರಣವಾಗಲಾರೆ. ಬ್ರಿಟನ್ ಸಾಮ್ರಾಜ್ಯಶಾಹಿ ದೇಶಗಳಲ್ಲಿ ಸೂರ್ಯ ಮುಳುಗುವುದೇ ಇಲ್ಲ ಎಂಬ ಹೇಳಿಕೆ ನೀಡಿದವರು ಯಾರು? Winston Churchill. Winston Churchill ಇವರು ಬ್ರಿಟಿಷ್ ಸಾಮ್ರಾಜ್ಯದಿಂದ ಭಾರತಕ್ಕೆ ಸ್ವಾತಂತ್ರ್ಯವನ್ನು ನೀಡಲು ನಿರಾಕರಿಸ್ತಾರೆ. ಯಾಕೆ ನಿರಾಕರಿಸ್ತಾರೆ ಅನ್ನೋದಕ್ಕೆ ಈ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ ವಿನ್ಸ್ಟನ್ ಚರ್ಚಿಲ್ರವರು. ಸಾವಿರದ ಒಂಬೈನೂರ ನಲವತ್ತೆಂಟರ ಜೂನ್ ಒಳಗಾಗಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೊರಡುವುದಾಗಿ ಹಾಗೂ ಆ ಅವಧಿಯ ಒಳಗಾಗಿ ಭಾರತೀಯರಿಗೆ ಅಧಿಕಾರ ವರ್ಗಾಯಿಸುವುದಾಗಿ ಬ್ರಿಟನ್ ಪ್ರಧಾನಿ ಕ್ಲಿಮೆಂಟ್ ಅಟ್ಲಿ ಯಾವಾಗ ಪ್ರಕಟಿಸಿದರು? ಸಾವಿರದ ಒಂಬೈನೂರ ನಲವತ್ತೆಂಟರ ಜೂನ್ ಒಳಗಾಗಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೊರಡುವುದಾಗಿ ಹಾಗೂ ಆ ಅವಧಿಯ ಒಳಗಾಗಿ ಭಾರತೀಯರಿಗೆ ಅಧಿಕಾರ ವರ್ಗಾಯಿಸುವುದಾಗಿ ಬ್ರಿಟನ್ ಪ್ರಧಾನಿ ಕ್ಲಿಮೆಂಟ್ ಅಟ್ಲಿ ಯಾವಾಗ ಪ್ರಕಟಣೆ ಮಾಡ್ತಾರೆ? ಫೆಬ್ರವರಿ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತೇಳು. ಪ್ರಶ್ನೆ ಸಂಖ್ಯೆ ನಾಲ್ಕು, ಕ್ಲಿಮೆಂಟ್ ಅಟ್ಲಿ ಯಾವ ಪಕ್ಷಕ್ಕೆ ಸೇರಿದವರು? ಕಾರ್ಮಿಕ ಪಕ್ಷ. ಮುಸ್ಲಿಂ ಲೀಗ್ ನೇರ ಕ್ರಮ ದಿನಾಚರಣೆ ಡೈರೆಕ್ಟ್ ಆಕ್ಷನ್ ಡೇ ಆರಂಭಿಸಿದ್ದು ಯಾವಾಗ? ಸಾವಿರದ ಒಂಬೈನೂರ ನಲವತ್ತಾರರ ಆಗಸ್ಟ್ ಹದಿನಾರರಂದು. ಮುಸ್ಲಿಂ ಲೀಗ್ ನೇರ ಕ್ರಮ ದಿನಾಚರಣೆಯನ್ನು ಆಗಸ್ಟ್ ಹದಿನಾರು ಸಾವಿರದ ಒಂಬೈನೂರ ನಲವತ್ತಾರರಂದು ಆಚರಣೆ ಮಾಡುತ್ತೆ. ಅಂದರೆ ಹಿಂದೂಗಳ ಮೇಲೆ ನೇರವಾಗಿ ಆಕ್ರಮಣವನ್ನು ಮಾಡೋದ್ರ ಮೂಲಕ ನಮಗೆ ನಮ್ಮದೇ ಆದ ಒಂದು ಸ್ವತಂತ್ರ ರಾಷ್ಟ್ರ ಬೇಕು, ಬೇರೆ ರಾಷ್ಟ್ರ ಬೇಕು ಅಂಥೇಳಿ ಡಿಮ್ಯಾಂಡನ್ನು ಮಾಡುತ್ತೆ. ಹಾಗಾಗಿ ಹಲ್ ಈ ಘಟನೆಯಿಂದ ಹಿಂಸಾಚಾರ ಹೆಚ್ಚಾಗಿ ದೇಶದಲ್ಲಿ ಅನೇಕ ಕಗ್ಗೊಲೆಗಳಾದವು. ಆ ನಂತರದಲ್ಲಿ ದೇಶವನ್ನು ವಿಭಜನೆ ಮಾಡೋದಕ್ಕೆ ಎಲ್ಲ ನಾಯಕರು ಒಪ್ಕೊಳ್ತಾರೆ. ಪಾಕಿಸ್ತಾನದ ಮೊದಲ ಪ್ರಧಾನಮಂತ್ರಿ ಯಾರು? ಲಿಯಾಖತ್ ಅಲಿ ಖಾನ್. ದೇಶ ಬಾಂಧವರಿಗೆ ನಾನು ಕೊಡುವ ಯಾವ ಸಂದೇಶವೂ ಇಲ್ಲ, ನಾನು ಬರಿದಾಗಿದ್ದೇನೆ ಎಂಬ ಹೇಳಿಕೆಯನ್ನು ನೀಡಿದವರು ಯಾರು? ಗಾಂಧೀಜಿಯವರು.
ಗಾಂಧೀಜಿಯವರು ಸ್ವಾತಂತ್ರ್ಯ ಬಂದ ನಂತರ ಕಲ್ಕತ್ತಾದ ನೌಕಾಲಿಯಲ್ಲಿ ಇರ್ತಾರೆ. ಅಲ್ಲಿ ಕೋಮುವಾದದಿಂದ ಜನ ಜನರ ಜನರ ನಡುವೆ ಹಿಂಸಾಚಾರವನ್ನು ನೋಡಿ ತುಂಬ ದುಃಖದಿಂದ ಒಂದು ಅದಕ್ಕೆ ಸಮಾಧಾನಕರವನ್ನು ಹೇಳೋ ರೀತಿಯಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿರ್ತಾರೆ. ಇಂತಹ ಸಂದರ್ಭದಲ್ಲಿ ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ದೇಶ ಬಾಂಧವ ಸ್ವಾತಂತ್ರ್ಯ ಸಂದೇಶವನ್ನು ಕೊಡಿ ಗಾಂಧೀಜಿಯವರೇ ಅಂತ ಕೇಳಿದಾಗ ಅವರು ದೇಶ ಬಾಂಧವರಿಗೆ ನಾನು ಕೊಡುವ ಯಾವ ಸಂದೇಶವೂ ನನ್ನ ಬಳಿ ಇಲ್ಲ, ನಾನು ಬರಿದಾಗಿದ್ದೇನೆ ಅಂತೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ರ್ಯಾಡ್ಕ್ಲಿಫ್ ಗಡಿ ಆಯೋಗ ಸಾವಿರದ ಒಂಬೈನೂರ ನಲವತ್ತೇಳು ಇದನ್ನು ಯಾವ ಉದ್ದೇಶಕ್ಕಾಗಿ ಗವರ್ನರ್ ಜನರಲ್ ಲಾರ್ಡ್ ಮೌಂಟ್ ಬ್ಯಾಟನ್ರು ನೇಮಿಸಿದರು? ರ್ಯಾಡ್ ರ್ಯಾಡ್ಕ್ಲಿಫ್ ಗಡಿ ಆಯೋಗ ವಿಭಜಿತ ಪಂಜಾಬ್ ಮತ್ತು ಬಂಗಾಳಗಳ ಗಡಿ ನಿರ್ಧರಿಸುವುದು ಹಾಗೂ ಎರಡೂ ದೇಶಗಳ ದೇಶಗಳಿಗೆ ಸೈನ್ಯ, ಪೊಲೀಸ್, ಆಸ್ತಿಪಾಸ್ತಿ, ಸಿಬ್ಬಂದಿ, ರೈಲ್ವೆ ಬಂಡವಾಳಗಳನ್ನು ಹಂಚುವುದು ಇದರ ಉದ್ದೇಶವಾಗಿತ್ತು. ರ್ಯಾಡ್ಕ್ಲಿಫ್ ಗಡಿ ಆಯೋಗದಲ್ಲಿ ಎಷ್ಟು ಜನ ಸದಸ್ಯರಿದ್ದರು? ರ್ಯಾಡ್ಕ್ಲಿಫ್ ಗಡಿ ಆಯೋಗದಲ್ಲಿ ಒಬ್ಬರು ಸದಸ್ಯರಿರ್ತಾರೆ. ಈ ಆಯೋಗ ಜೂನ್ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೇಳರಂದು ನೇಮಕವಾಗುತ್ತೆ. ಗಡಿನಾಡಿನ ಗಾಂಧಿ ಎಂಬ ಬಿರುದು ಯಾರಿಗಿತ್ತು? ಅಬ್ದುಲ್ ಗಫರ್ ಖಾನ್. ಗಡಿನಾಡಿನ ಗಾಂಧಿ ಎಂಬ ಬಿರುದು ಅಬ್ದುಲ್ ಗಫರ್ ಖಾನ್ ಅವರಿಗೆ ಇತ್ತು. ಇದಿಷ್ಟು ಅತ್ ಇವತ್ತಿನ ಹತ್ತು ಪ್ರಶ್ನೆಗಳಾಗಿರ್ತವೆ. ಹತ್ತು ಪ್ರಶ್ನೆ ಮತ್ತು ಅದಕ್ಕೆ ತಕ್ಕಂಥ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಇದರ ಸದುಪಯೋಗವನ್ನು ತಾವೆಲ್ಲರೂ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.